ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಹಳ ಆರೋಗ್ಯಕರವಾದಂಥ ಅಂದರೆ ಮೊಳಕೆ ಕಟ್ಟಿದಂಥ ಕಾಳಿಂದ ಯಾವ ರೀತಿ ಸೊಗಸಾಗಿ ದೋಸೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಿದ್ರೆ ಬನ್ನಿ, ಮೊಳಕೆ ಕಟ್ಟಿದಂಥ ದೋಸೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಈಗಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಬಟ್ಲಲ್ಲಿ ಮೂರು ಬಗೆಯಾದಂಥ ಮೊಳಕೆ ಕಟ್ಟಿದಂಥ ಕಾಳನ್ನು ತೊಗೊಂಡಿರ್ತಕ್ಕಂಥದ್ದು. ಈ ರೀತಿ ಕಾಳನ್ನು ನೀವು ಸಹ ಸಿದ್ಧ ಮಾಡ್ಕೋಬೇಕು ಅಂದರೆ ನಾವಿಲ್ಲಿ ಮೂರು ಬಗೆಯಾದಂಥ ಕಾಳನ್ನು ತೊಗೊಂಡಿರ್ತಕ್ಕಂಥದ್ದು. ಮೊದಲಿಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಹಳಸಂದೆ ಕಾಳು, ಹಾಗೆ ಅರ್ಧ ಕಪ್ ಅಳತೆಯ ಹೆಸರು ಕಾಳು, ಜೊತೆಗೆ ಅರ್ಧ ಕಪ್ ಅಳತೆಯ ಹುರುಳಿ ಕಾಳನ್ನು ತಗೊಂಡು ಇದನ್ನು ಹನ್ನೆರಡು ಗಂಟೆಗಳ ಕಾಲ ನೀರಲ್ಲಿ ನೆನೆಸಿ ತದನಂತರ ಒಂದು ಕಾಟನ್ ಬಟ್ಟೆನಲ್ಲಿ ಹನ್ನೆರಡು ಗಂಟೆಗಳ ಕಾಲ ಸುತ್ತಿ ಇಟ್ಟರೆ ಈ ರೀತಿಯಾಗಿ ಮೊಳಕೆ ಕಟ್ಟಿದಂಥ ಕಾಳನ್ನು ಸಿದ್ಧ ಮಾಡ್ಕೋಬೋದು. ಖಂಡಿತ ಮೊಳಕೆ ಕಟ್ಟಿದಂಥ ಕಾಳು ಆರೋಗ್ಯಕ್ಕೆ ಉತ್ತಮ ಅಷ್ಟೇ ಅಲ್ಲ, ಮೊಳಕೆ ಕಟ್ಟಿದಂಥ ಕಾಳಿಂದ ಯಾವುದೇ ಒಂದು ರೆಸಿಪಿ ಮಾಡಿದ್ರೂ ಬಹಳ ರುಚಿಕರವಾಗಿರುತ್ತೆ. ಹೀಗಿಲ್ಲಿ ಈ ರೀತಿಯಾಗಿ ಕಾಳನ್ನು ಸಿದ್ಧ ಮಾಡಿದ ನಂತರ ಈಗ ಇದನ್ನು ರುಬ್ಕೊಬೇಕಾಗತ್ತೆ ದೋಸೆ ಹಿಟ್ಟಿನ. ಅದಕ್ಕೆ ಬನ್ನಿ ಯಾವ ರೀತಿ ರುಬ್ಬೋದು ಅಂತ ನೋಡ್ಕೊಳ್ಳೋರಂತೆ. ಈಗ ದೋಸೆ ಹಿಟ್ಟನ್ನು ಸಿದ್ಧ ಮಾಡೋದಕ್ಕೋಸ್ಕರ ಪದಾರ್ಥಗಳನ್ನ ರುಬ್ಕೊಬೇಕು. ಮೊದಲಿಗೆ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿದ್ವಿ. ಮಿಕ್ಸಿ ಜಾರ್ಗೆ ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿನ ಮುರಿದು ಹಾಕ್ತಾ ಇರ್ತಕ್ಕಂಥದ್ದು, ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿ, ಜೊತೆಗೆ ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಸಹ ಹಾಕಿ, ಇನ್ನು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ, ಇದರ ಜೊತೆಗೆ ಅರ್ಧ ಕಪ್ ಅಳತೆಯ ಚಿರೋಟಿ ರವೆನ ಬಳಸ್ತಾ ಇರ್ತಕ್ಕಂಥದ್ದು. ರವೆ ಅಂತಕ್ಕಂಥದ್ದು ಆಪ್ಷನಲ್ಲು, ಬೇಕಿದ್ರೆ ಬಳಸ್ಬೋದು, ಇಲ್ಲಾಂದರೆ ಬಿಡ್ಬೋದು. ಬಟ್ ಆದರೆ ರವೆ ಬಳಸೋದ್ರಿಂದ ದೋಸೆ ತುಂಬ ಗರಿಗರಿಯಾಗಿರುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಈಗ ಕಾಳನ್ನು ಹಾಕಿ ರುಬ್ಕೊಬೇಕಾಗತ್ತೆ. ಅದಕ್ಕೆ ಮೊದಲು ಈ ಪದಾರ್ಥನೆಲ್ಲ ಒಮ್ಮೆ ರುಬ್ಕೊಬೇಕು. ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ರುಬ್ಕೊಂಡ್ರೆ ಸಾಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರಿಗೆ ಸೇರಿಸಿದಂಥ ಪದಾರ್ಥನೆಲ್ಲ ಈ ಒಂದು ಅದಕ್ಕೆ ನುಣ್ಣಿಗೆ ರುಬ್ಬಾಯಿತು. ಈ ರೀತಿ ರುಬ್ಬಿದಂಥ ಹಿಟ್ಟನ್ನು ಮತ್ತೊಂದು ಬಟ್ಲೆಗೆ ಹಾಕೋಬೇಕಾಗತ್ತೆ. ಚೆನ್ನಾಗಿ ಮೊಳಕೆ ಬಂದಂಥ ಕಾಳನ್ನು ಸಹ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಬೇಕಾಗತ್ತೆ. ಒಟ್ಟಾರೆಯಾಗಿ ಸಿದ್ಧವಾಗಿರ್ತಕ್ಕಂಥ ಮೊಳಕೆ ಕಟ್ಟಿದ ಕಾಳನ್ನು ಒಂದು ಮೂರು ಬಾರಿ ಆದರೂ ಈ ರೀತಿ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಬೇಕಾಗತ್ತೆ, ಸ್ವಲ್ಪ ಸ್ವಲ್ಪನೇ. ಈ ರೀತಿ ಎಷ್ಟು ಬೇಕೋ ಅಷ್ಟು ಮೊಳಕೆ ಕಟ್ಟಿದಂಥ ಕಾಳನ್ನು ಹಾಕಿ ಸ್ವಲ್ಪನೇ ಸ್ವಲ್ಪ ರುಬ್ಬೋದಕ್ಕೆ ಸಹಾಯ ಆಗೋ ಹಾಗೆ ನೀರನ್ನು ಹಾಕಿ ರುಬ್ಬಬೇಕಾಗತ್ತೆ. ಜಾಸ್ತಿ ಹೆಚ್ಚು ನೀರು ಹಾಕಬೇಡಿ, ಬೇಕಿದ್ರೆ ನೋಡಿಕೊಂಡು ನೀರನ್ನು ಸೇರಿಸ್ಕೋಬೋದು. ನೀವು ಗಟ್ಟಿಗೆ ರುಬ್ಕೊಬೇಕು, ತೀರಾ ತೆಳು ಆಗಿಬಿಟ್ರೆ ಮತ್ತೆ ದೋಸೆ ಮಾಡೋದಕ್ಕಾಗಲ್ಲ. ಈಗ ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ದಂಥ ಮೊಳಕೆ ಕಟ್ಟಿದ ಕಾಳನ್ನು ಸಹ ಈ ಒಂದು ಅದಕ್ಕೆ ರುಬ್ಬಾಯಿತು. ಇದನ್ನು ಸಹ ಬಟ್ಲಿಗೆ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಸ್ವಲ್ಪ ಕಾಳನ್ನು ಹಾಕಿ ರುಬ್ಕೊಬೇಕಾಗತ್ತೆ.
ಈಗಿಲ್ಲಿ ಮೊಳಕೆ ಕಟ್ಟಿದಂಥ ಕಾಳು, ರವೆ, ಕೆಲವೊಂದು ಮಸಾಲ ಪದಾರ್ಥಗಳನ್ನೆಲ್ಲ ರುಬ್ಬಿ ಈ ಬಟ್ಲಿಗೆ ಸೇರಿಸಾಯಿತು. ನಂತರ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಪುಡಿ ಮಾಡಿ ಹಾಕೊಳ್ತಾ ಇರ್ತಕ್ಕಂಥದ್ದು. ನೀವು ಬೇಕಿದ್ರೆ ಜೀರಿಗೆನೂ ಸಹ ಬಳಸ್ಬೋದು. ಹಾಗೆ ಚಿಟಿಕೆಯಷ್ಟು ಇಂಗು, ಜೊತೆಗೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಕಲ್ಲುಪ್ಪು ಬಳಸ್ಬೋದು, ಬಟ್ ತಕ್ಷಣಕ್ಕೆ ಕರಗೋದಿಲ್ಲ, ಆದ ಕಾರಣ ಪುಡಿ ಉಪ್ಪೇ ಉತ್ತಮವಾಗಿರುತ್ತೆ. ಹಿಟ್ಟು ಹಾಗೆ ಮಿಕ್ಕೆಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ನಾವು ಈ ಒಂದು ದೋಸೆಗೆ ಇಂಗಿನ ಪುಡಿ ಮತ್ತು ಜೀರಿಗೆ ಪುಡಿನೂ ಸಹ ಬಳಸಿದ್ದೀವಿ. ಯಾಕೆಂದರೆ ಇದು ಮೊಳಕೆ ಕಟ್ಟಿದಂಥ ಕಾಳಾಗಿರೋದ್ರಿಂದ ಅವೆರಡು ಪದಾರ್ಥಗಳನ್ನ ಉಪಯೋಗಿಸೋದ್ರಿಂದ ಜೀರ್ಣಕ್ರಿಯೆಗೆ ಬಹಳ ಹೆಲ್ಪ್ ಆಗುತ್ತೆ ಅಂತ. ಈ ರೀತಿ ಚೆನ್ನಾಗಿ ಎಲ್ಲನೂ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ದೋಸೆ ಮಾಡಲು ಬೇಕಾದಂಥ ಇನ್ಸ್ಟೆಂಟ್ ದೋಸೆ ಹಿಟ್ಟು ಸಿದ್ಧವಾಯಿತು. ಈಗ ದೋಸೆನ ಬಿಸಿ ಬಿಸಿಯಾಗಿ ಸಿದ್ಧ ಮಾಡ್ಕೊಳ್ಳೋಣ. ಈಗಿಲ್ಲಿ ದೋಸೆ ಮಾಡೋದಕ್ಕೆ ಒಂದು ಹೆಂಚನ್ನು ಬಿಸಿ ಮಾಡ್ಕೊಂಡಿದ್ದೇವೆ. ಮೊದಲಿಗೆ ಹೆಂಚನ್ನು ಹೈ ಫ್ಲೇಮಲ್ಲೇ ಬಿಸಿ ಮಾಡ್ಕೋಬೇಕು. ತದನಂತರ ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡು ದೋಸೆ ಹಾಕೋದಕ್ಕೂ ಮೊದಲೇ ಸ್ವಲ್ಪ ನೀರನ್ನು ಈ ರೀತಿ ಹೆಂಚಿನ ಮೇಲೆ ಹಾಕಬೇಕು. ನಂತರ ಈಗ ದೋಸೆನ ಹಾಕ್ಕೋಬೇಕು. ಈಗ ದೋಸೆ ಹಾಕಿದ ನಂತರ ನೋಡ್ತಾ ಇರ್ಬೋದು, ಮೇಲ್ಮೈ ಹಸಿಯಾಗಿದೆ. ಸ್ವಲ್ಪ ಎಲ್ಲ ಚೆನ್ನಾಗಿ ಬೆಂದು ಹಸಿ ಹೋಗಬೇಕು. ಆಗ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕಾಗತ್ತೆ. ಈಗ ದೋಸೆಯ ಮೇಲ್ಮೈ ಹಸಿ ಹೋಗಿದೆ. ಈ ಸಮಯದಲ್ಲಿ ದೋಸೆ ಮೇಲೆ ಎಣ್ಣೆನ ಹಾಕ್ಕೋಬೇಕು. ಈ ರೀತಿ ಎಣ್ಣೆನೂ ಸಹ ಹಾಕಿ, ಎಣ್ಣೆ ಹಾಕಿದ ಮೇಲೆ ಒಂದು ಮೂವತ್ತು ಸೆಕೆಂಡು ಬೇಯಿಸ್ಕೋಬೇಕಾಗತ್ತೆ. ಮೊದಲೊಂದು ಮೂವತ್ತು ಸೆಕೆಂಡ್ ಬೇಯಿಸಿದ್ವಿ ಅಂದರೆ ಒಂದರಿಂದ ಒಂದೂವರೆ ನಿಮಿಷ ಒಂದು ಕಡೆ ದೋಸೆನ ಬೇಯಿಸ್ಕೋಬೇಕು. ನಾವಿಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಈ ಒಂದು ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹಾಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಇದು. ಈ ಎಲ್ಲ ಕಾರಣಕ್ಕೆ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ದೋಸೆ ಒಂದು ಕಡೆ ಬಹಳ ಚೆನ್ನಾಗಿ ಬೆಂದಿದೆ, ಮತ್ತೊಂದು ಕಡೆಗೆ ತಿರುಗಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ರಲ್ಲ, instant dosa ಆದರೂ ಸಹ ಎಷ್ಟು ನೀಟಾಗಿ ಟೆಕ್ಸ್ಚರ್ ಎಲ್ಲ ಬಂದಿದೆ ಅಂತ. ಬಣ್ಣನೂ ಅಷ್ಟೇ ತುಂಬ ಸೊಗಸಾಗಿದೆ. ಅಷ್ಟೇ ಅಲ್ಲ, ಕೆಲವೊಂದು ಮಸಾಲ ಪದಾರ್ಥಗಳನ್ನ ಹಾಕಿ ಹಾಗೆ ಮೊಳಕೆ ಕಟ್ಟಿದಂಥ ಕಾಳನ್ನು ಹಾಕಿ ಈ ದೋಸೆನ ಸಿದ್ಧ ಮಾಡ್ತಾ ಇರೋದ್ರಿಂದ ಈ ಬೇಯ್ತಾ ಇರ್ತಕ್ಕಂಥ ದೋಸೆಯಿಂದ ಬರ್ತಕ್ಕಂಥ ಅರೋಮಾನೂ ಸಹ ಬಹಳ ಚೆನ್ನಾಗಿರುತ್ತೆ. ಈಗ ದೋಸೆನ ಮತ್ತೊಂದು ಕಡೆನೂ ಮೂವತ್ತರಿಂದ ನಲವತ್ತು ಸೆಕೆಂಡು ಬೇಯಿಸಾಯಿತು.
ನೋಡ್ತಾ ಇದ್ದೀರಲ್ಲ, ದೋಸೆ ಚೆನ್ನಾಗಿ ಬೆಂದು ಯಾವ ರೀತಿಯಾಗಿ ಸಿದ್ಧವಾಗಿದೆ ಅಂತ. ನೋಡೋದಕ್ಕೆ ಈ ರೀತಿ ಹಸಿರು ಬಣ್ಣದಿಂದ ಕೂಡಿದರೂ ಖಂಡಿತ ಇದರಲ್ಲಿ ಉತ್ತಮವಾದಂಥ ಆರೋಗ್ಯ ಅಡಗಿರೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನು ಚಟ್ನಿ ಇಲ್ಲದೆ ಹಾಗೇನೆ ತಿನ್ಬೋದು, ಅಷ್ಟು ಸೊಗಸಾಗಿರುತ್ತೆ. ಬಟ್ ಚಟ್ನಿ ಅಥವಾ ಪಲ್ಯ ಸಾರಿನ ಜೊತೆ ತಿಂದರೆ ಮತ್ತಷ್ಟು ರುಚಿಯಾಗಿರುತ್ತೆ. ಹೀಗಿಲ್ಲಿ ನೋಡಿದ್ರ ಎಷ್ಟು ಸೊಗಸಾಗಿದೆ ದೋಸೆ ಅಂತ. ಖಂಡಿತ ಇದೇ ರೀತಿಯಾಗಿ ಮತ್ತಷ್ಟು ದೋಸೆನ ಸಿದ್ಧ ಮಾಡ್ಕೊಳ್ತೀವಿ. ದೋಸೆಗಳನ್ನ ಸಿದ್ಧ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸೊಗಸಾಗಿ ಕಾಣ್ತಾ ಇದೆ ಅಂತ. ಅದೇ ರೀತಿಯಾಗಿ ಇದನ್ನು ಸಾರಿನ ಜೊತೆ ಆಗ್ಬೋದು ಅಥವಾ ಪಲ್ಯದ ಜೊತೆ ಆಗ್ಬೋದು, ಚಟ್ನಿ ಜೊತೆ ಆಗ್ಬೋದು, ತಿನ್ಬೋದು. ಆದರೆ ಯಾವುದೇ ರೀತಿಯಾದಂಥ ಚಟ್ನಿ, ಸಾರು, ಪಲ್ಯ ಏನೂ ಬೇಡ, ಬರೀ ದೋಸೆನೇ ಹಾಗೆ ತಿನ್ಬೋದು. ಬಿಸಿಲೇ ತಿನ್ನೋದನ್ನು ಮರಿಬೇಡಿ. ತಿಂತಾ ಇದ್ದರೆ ಬಾಯಲ್ಲಿಟ್ಟರೆ ದೋಸೆ ಕರಗೋಗುತ್ತೆ, ಅಷ್ಟು ಸೊಗಸಾಗಿರುತ್ತೆ. ಯಾರು instant dosa ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಮೊಳಕೆ ಕಟ್ಟಿದ ಕಾಳಿನ ದೋಸೆ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.